ನಮಸ್ಕಾರ ಸ್ನೇಹಿತರೆ, ಇವತ್ತು ಮಾಡ್ತಾಯಿದ್ದೀವಿ ನಾವು ಶಿವರಾತ್ರಿ ಸ್ಪೆಷಲಾಗಿ ಉಪವಾಸ ಇರ್ತಾರಲ್ಲ ಅವರಿಗೋಸ್ಕರ ಇದು ಸಾಬುದಾನ ಸಬ್ಬಕ್ಕಿ ಮಾಡ್ತಾಯಿದ್ದೀವಿ. ಸಾಬುದಾನ ಅಂತಾರೆ ಮತ್ತು ಸಬ್ಬಕ್ಕಿ ಕೂಡ ಅಂತಾರೆ ಇದಕ್ಕೆ. ತುಂಬ ಚೆನ್ನಾಗಿ ತುಂಬ ಸರಳವಾಗಿ ಮನೆಯಲ್ಲಿ ಯಾವ ಥರ ಮಾಡ್ಕೋಬೇಕು ಸಾಬುದಾನ ಅಂತ ನಾವು ಇವತ್ತು ನೋಡೋಣ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿ ನೋಡೋಣ. ಫಸ್ಟಿಗೆ ನಾವು ಇಲ್ಲಿ 1/4 kg ಸಾಬುದಾನ ತೊಗೊಂಡಿದ್ದೀವಿ, ಸಬ್ಬಕ್ಕಿನ ಅಂತಾರೆ ಇದಕ್ಕೆ. ಮತ್ತು ಕಡಲೆ ಪುಡಿ ತೊಗೊಂಡಿದ್ದೀವಿ, ಹುರಿದ್ಬಿಟ್ಟು ಕಡಲೆ ಪುಡಿ ಮಾಡ್ಕೊಂಡು ತೊಗೊಂಡಿದ್ದೀವಿ ನಾವು ಇಲ್ಲಿ ಮುಂಚೆನೇ. ಈ ಕಡಲೆ ಬೀಜ ಬಂದು ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಹುರ್ಕೋಬೇಕು. ಕರಿಬೇವು, ಸಾಸಿವೆ, ಜೀರಿಗೆ, ಅರಿಶಿನ 1/4 ಟೀ ಸ್ಪೂನು, 1 ಟೀ ಸ್ಪೂನಷ್ಟು ಉಪ್ಪು. ಈ ಸಾಮಗ್ರಿಗಳು ಇಷ್ಟು ತೊಗೊಂಡಿದ್ದೀವಿ ನಾವು ಇವಾಗ. ಕೊತ್ತಂಬರಿ, ಟೊಮೊಟೊ ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ. ಈರುಳ್ಳಿ ಬಂದು 2 ಪೀಸು, 1 ಪೀಸ್ ಟೊಮೊಟೊ, ಮೆಣಸಿನ್ಕಾಯಿ ಬಂದು 5 ರಿಂದ 6 ತೊಗೊಂಡಿದ್ದೀವಿ. ಮತ್ತು ಎಣ್ಣೆ ಬಂದು 3 ರಿಂದ 4 ಟೀ ಸ್ಪೂನಷ್ಟು. ಫಸ್ಟಿಗೆ ನೋಡೋಣ ಬನ್ನಿ. ಕಡಲೆ ಬೀಜ ಹಾಕಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಇದಾದಮೇಲೆ ಸಾಸಿವೆ ಜೀರಿಗೆನೂ ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಬ್ರೌನ್ ಆಗಬೇಕು ಫಸ್ಟಿಗೆ ಕಡಲೆ ಬೀಜ. ತಿನ್ನುವಾಗ ಕುರ್ಕುರು ಅನ್ನುತ್ತೆ ಅಲ್ಲಲ್ಲಿ ಮಧ್ಯೆ ಮಧ್ಯದಲ್ಲಿ ಸಾಬುದಾನದಲ್ಲಿ. ಸಾಸಿವೆ ಜೀರಿಗೆ ಹಾಕೋತಾ ಇದೀನಿ ನೋಡಿ ಇವಾಗ. ಈ ಸಾಬುದಾನ ಮಾಡೋಕ್ಕಿಂತ ಮುಂಚೆ ಸಾಬುದಾನ ಇರುತ್ತಲ್ಲ ಸಬ್ಬಕ್ಕಿ, ಅದನ್ನು 1 ಅವರ್ ನೆನೆಸಿಟ್ಕೋಬೇಕು. ನೆನೆಸಿಟ್ಕೊಂಡು ನೀರೆಲ್ಲ ಕ್ಲೀನಾಗಿ ತೆಗೆದುಬಿಟ್ಟು ನಾವು ಇದು ಮಾಡ್ಕೋಬೇಕು. ನೋಡಿ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಬೇಕು ಚೆನ್ನಾಗಿ, ಸ್ವಲ್ಪ ಬ್ರೌನ್ ಆಗೋವರೆಗೂ. ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕೋತೇನೆ ನೋಡಿ ಇಲ್ಲಿ. ಸ್ವಲ್ಪ ಬ್ರೌನ್ ಆದಮೇಲೆ ಟೊಮೊಟೊ ಹಾಕೋಣ. ಟೊಮೊಟೊ ಹಾಕ್ಕೊಂಡೆ. ಟೊಮೊಟೊ ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ಪು ಕೂಡ ಮಾಡ್ಬೋದು, ಬೇಡ ಅಂದರೆ ಬೇಡ. ನೋಡಿ ಈ ಥರ ಮಾಡ್ಕೋಬೇಕು ಇದು ಒಗ್ಗರಣೆ. ತುಂಬ ಚೆನ್ನಾಗಿ ಒಗ್ಗರಣೆ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ನಾವು ಸಬ್ಬಕ್ಕಿನ 1 ಅವರ್ ನೆನೆಸ್ಕೊಂಡು ಎಲ್ಲ ನೀರೆಲ್ಲ ಬಸಿದು ತೊಗೋಬೇಕು ಇಲ್ಲಿ. ಆಗ ನಮಗೆ ತುಂಬ ಚೆನ್ನಾಗಿ ಬರುತ್ತೆ.
ಇವಾಗ ಅರಿಶಿನ ಮತ್ತು ಉಪ್ಪು ನಾನು ಮುಂಚೆ ಹೇಳಿಲ್ಲ, ಅಳತೆ ಪ್ರಕಾರ ಹಾಕೊಳ್ಳೋಣ. 1/4 ಟೀ ಸ್ಪೂನ್ ಅರಿಶಿನ, 1 ಟೀ ಸ್ಪೂನು ಉಪ್ಪು ಹಾಕಿದ್ದಕ್ಕೆ. ನೀವು ಬೇಕಾದ್ರೆ ಒಂದು ಸ್ವಲ್ಪ ಲಿಂಬೆಹಣ್ಣು ಕೂಡ ಹಾಕೊಳ್ಳಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಒಂದು ಅರ್ಧ ಲಿಂಬೆಹಣ್ಣು ಹಾಕೊಳ್ಳಿ, ನಾವು ಆಮೇಲೆ ಹಾಕೋತೀವಿ. ನೀವು ಇಲ್ಲೇ ಒಗ್ಗರಣೆ ಹಾಕೋಬೋದು, ಚೆನ್ನಾಗಿರುತ್ತೆ ಲಿಂಬೆಹಣ್ಣು, ಅರ್ಧ ಲಿಂಬೆಹಣ್ಣು. ಶಿವರಾತ್ರಿ ಉಪವಾಸ ಇರ್ತೀರಲ್ಲ ಅವರಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ಫುಲ್ ಉಪವಾಸ ಇರ್ತಾರೆ, ಕೆಲವರು ಏನೋ ತಿನ್ಬೇಕು ಅನಿಸುತ್ತಲ್ಲ ಆ ಟೈಮಿಗೆ. ಇವಾಗ ನೋಡಿ, ಸಾಬುದಾನ ನೆನೆಸಿಟ್ಟಿದ್ದೀವಿ ನಾವು 1 ಅವರು. ನೆನೆಸಿಟ್ಟು ಒಂದು ಫುಲ್ ನೀರು ಖಾಲಿ ಮಾಡಿಬಿಟ್ಟು ನೀರನ್ನು ಬಸಿಬೇಕು. ನೀರು ಬಸಿಬಿಟ್ಟು ಈ ಥರ ಹಾಕೋಬೇಕು. ಚೆನ್ನಾಗಿ ಬಿಸಿ ಮಾಡ್ಕೊಂಡು ಇದನ್ನು ನಿಮ್ಮೇನೋ ಕಡಲೆಪುಡಿ ಇರುತ್ತಲ್ಲ, ಅದು ಚೆನ್ನಾಗಿ ಹುರಿದು ತೊಗೋಬೇಕು. ಹುರಿದ್ಬಿಟ್ಟು ಪುಡಿ ಮಾಡಿ ತೊಗೋಬೇಕು. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ನಿಮಗೆ. ಈ ಥರ ಉದುರು ಉದುರಾಗಿ ಚೆನ್ನಾಗಿ ಬಂದಿದೆ ನೋಡಿ. ನಿಮ್ಗೆ ಜಾಸ್ತಿ ನೆನೆಸಿದ್ರೆ ಇದು ಇದು ಆಗುತ್ತೆ. ಇದು ನೋಡಿ, ಕಡಲೆಪುರಿ ಹುರಿದ್ಬಿಟ್ಟು ತೊಗೊಂಡಿದ್ದೀವಿ ನಾವು, ಹುರಿದು ಪುಡಿ ಮಾಡಿ ತೊಗೊಂಡಿದ್ದೀವಿ. ಇವಾಗ ಹಾಕೊಳ್ಳೋಣ ಇದಕ್ಕೆ. ಸ್ವಲ್ಪ ಬಿಸಿ ಆಗಲಿ, ಜಾಸ್ತಿ ನೆನೆಸಿದ್ರೆ ಅದು ಇದು ಇದು ಆಗುತ್ತೆ, ಕಿಚಡಿ ಕಿಚಡಿ ಥರ ಆಗುತ್ತೆ. ಸ್ವಲ್ಪ ಉದುರು ಉದುರು ಇರ್ಬೇಕಂದ್ರೆ 1 ಅವರ್ ಮಾತ್ರ ನೆನೆಸಿ. ನೋಡಿ, ಇವಾಗ ಕಡಲೆಪುರಿ ಹಾಕ್ಕೊಂಡಿದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಮುಷ್ಟಿ ಅಷ್ಟು ತೊಗೊಳ್ಳಿ, ಒಳ ಮುಷ್ಟಿ ಅಂತ ಸ್ವಲ್ಪ ಜಾಸ್ತಿ. ನೋಡಿ, ರೆಡಿ ಆಯ್ತು ನಮ್ಮ ಸಾಬುದಾನ. ಸಬ್ಬಕ್ಕಿ ಕೂಡ ಅಂತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.